ಹಾಯ್, ಎಲ್ಲರಿಗೂ ನಮಸ್ಕಾರ. Nagalamadike ANAND YouTube channel. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವಾದರೂ ವೆಹಿಕಲ್ಸ್ ನಿಮಗೆ ಸೇಲ್ ಮಾಡೋದಿದ್ದರೆ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಟ್ಟು ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕರೆಕ್ಟಾಗಿ ಪ್ರೈಸ್ ಎಲ್ಲ ತಿಳಿಸ್ಕೊಡಿ ಮತ್ತು ಮಾಡಲ್ ಎಷ್ಟು, ಯಾವ ಗಾಡಿ ಏನು, ನೀವು ಎಷ್ಟಕ್ಕೆ ತೊಗೊಂಡಿದ್ರಲ್ಲ ನಮಗೆ ಕಳಿಸ್ಕೊಟ್ರು ಕೂಡ ನಾನು ವಾಯ್ಸ್ ಓವರ್ ಕೊಟ್ಬಿಟ್ಟು ಸೇಲ್ ಮಾಡಿಸ್ಕೊಡ್ತೀನಿ. ಮತ್ತು ಇದು 2010 ಮಾಡಲು ಟಾಟಾ AC, insurance FC ಎಲ್ಲ ಬಂದುಬಿಟ್ಟು 3 ತಿಂಗಳಿದೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಓನರ್ ಬಂದುಬಿಟ್ಟು ಫೈವ್ತ್ ಓನರ್ ಅಂತೆ, ಐದನೇ ಓನರು, ತಗೊಳ್ಳೋರು ಕೂಡ ಆರನೇ ಓನರ್ ಆಗ್ತಾರಂತ ಕಳಿಸ್ಕೊಟ್ಟಿದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಪ್ರೈಸ್ ಆಗುತ್ತೆ ಸರ್ ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಎಷ್ಟು ಸರ್ ಇದು ಪ್ರೈಸು, ಅವ್ರು ಹೇಳ್ತಾ ಇರೋ ಪ್ರೈಸು ಅಂತಂದರೆ ನೀವು 95,000 ಹೇಳ್ತಾ ಇದ್ದಾರೆ ಅವರು. 95,000 ಪ್ರೈಸು. ಎಷ್ಟು ಕೊಡ್ಬೋದು ಏನೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರಾದರೂ ಈ ವೆಹಿಕಲ್ಲು ತಗೊಳ್ಳೋರಿದ್ದರೆ ಕಾಲ್ ಮಾಡಿ, ಓನರ್ ನಂಬರ್ನ ಕೆಳಗಡೆ ಕೊಟ್ಟಿರ್ತೀನಿ. ಯಾವಾದರೂ ವೆಹಿಕಲ್ಸ್ ಬಂದರೆ ದಯವಿಟ್ಟು ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ.